ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ಹೇಳುತ್ತೇನೆ. ಇಂದು ನಾವು ನೋಡೋಣ ಕನ್ಯಾ ರಾಶಿಯವರ 2026ರ ಸಂಪೂರ್ಣ ಭವಿಷ್ಯ. ನೀವು ಕನ್ಯಾ ರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಸ್ನೇಹಿತರು, ಕುಟುಂಬದಲ್ಲಿ ಯಾರಾದರೂ ಇದರಲ್ಲಿ ಬಂದಿದ್ದರೆ ಈ ವಿಡಿಯೋ ಕೊನೆವರೆಗೂ ಗಮನಿಸಿ. ನಾನು ಎಲ್ಲಾ ವಿಷಯಗಳನ್ನು ಸ್ಪಷ್ಟವಾಗಿ ಉದಾಹರಣೆಗಳೊಂದಿಗೆ ತಿಳಿಸುತ್ತೇನೆ. ಹೀಗೆ ನೀವು ನಿಮ್ಮ ವರ್ಷದ ಎಲ್ಲ ಆಯಾಮಗಳನ್ನು ತಿಳಿದುಕೊಳ್ಳಬಹುದು. ಕನ್ಯಾ ರಾಶಿ ಸ್ವಭಾವ ಪರಿಚಯ. ಮೊದಲು ಕನ್ಯಾ ರಾಶಿಯ ಸ್ವಭಾವದ ಬಗ್ಗೆ ಮಾತನಾಡೋಣ. ಕನ್ಯಾ ರಾಶಿಯವರ ಅಧಿಪತಿ ಬುಧ, ಮರ್ಕ್ಯುರಿ. ಅವರು ಸಹಜವಾಗಿ ವಿವೇಕಶೀಲರು, ತರ್ಕಬುದ್ಧಿ ಹೆಚ್ಚಿರುವವರು. ಕೆಲಸದಲ್ಲಿ ಶ್ರದ್ಧೆ, ಡಿಸಿಪ್ಲಿನ್, ಸರಿಯಾದ ನಿರ್ಧಾರಗಳು ಇದು ಅವರ ಗುರುತು. ಆದರೆ ಕೆಲವೊಮ್ಮೆ ಓವರ್ ಥಿಂಕಿಂಗ್ ಅಥವಾ ಪರ್ಫೆಕ್ಷನಿಸ್ಟ್ ಸ್ವಭಾವ ಅವರ ಯಶಸ್ಸಿಗೆ ಅಡ್ಡಿ ತರುತ್ತದೆ. ಹೀಗಾಗಿ 2026ರಲ್ಲಿ ನೀವು ಈ ಗುಣಗಳನ್ನು ಹೇಗೆ ನಿಯಂತ್ರಿಸುವುದು ಎಂಬುದು ತುಂಬಾ ಮುಖ್ಯ. 2026 ಪ್ರಮುಖ ಬದಲಾವಣೆಗಳು. ಈ ವರ್ಷ ಕನ್ಯಾ ರಾಶಿಗೆ ಕೆಲವು ಮಹತ್ವದ ಬದಲಾವಣೆಗಳು ನಡೆಯಲಿವೆ. ಹಳೆಯ ಸಮಸ್ಯೆಗಳ ನಿವಾರಣೆ. ಕಳೆದ ವರ್ಷಗಳಿಂದ ನಿಮ್ಮ ಮೇಲೆ ಬಿದ್ದ ಒತ್ತಡ, ಮಾನಸಿಕ ಭಾರ, ಗೊಂದಲ ಇವು ನಿಧಾನವಾಗಿ ದೂರವಾಗುತ್ತವೆ. ಉದಾಹರಣೆಗೆ, ಹಿಂದೆ ಕೆಲಸದಲ್ಲಿ ಬಿಕ್ಕಟ್ಟು ಇದ್ದರೆ ಈಗ ಮುಂದುವರಿಯುವ ಅವಕಾಶ ಸಿಗುತ್ತದೆ. ಹೊಸ ಅವಕಾಶಗಳು. ಹೊಸ ಪ್ರಾಜೆಕ್ಟ್, ಹೊಸ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೊಸ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ಹೀಗಾಗಿ ನೀವು ಚೇತನದಿಂದ, ಧೈರ್ಯದಿಂದ ಹೊಸ ಅವಕಾಶಗಳನ್ನು ಸ್ವೀಕರಿಸಬೇಕು. ಹಣಕಾಸಿನ ಬೆಳವಣಿಗೆ.
ಹಣಕಾಸಿನ ಬೆಳವಣಿಗೆ, ಇನ್ಸೆಂಟಿವ್, ಬೋನಸ್, ಹೂಡಿಕೆ ಫಲ. ಈ ವರ್ಷ ಹಣಕಾಸಿನಲ್ಲಿ ಸಕಾರಾತ್ಮಕ ಬೆಳವಣಿಗೆ ಕಾಣಿಸುತ್ತದೆ. ಆದರೆ ಅನಾವಶ್ಯಕ ಖರ್ಚು ಮತ್ತು ಶೋ ಆಫ್ ಏರ್ಪಡದಂತೆ ಎಚ್ಚರಿಕೆ ಇರಲಿ. ಸಾಮಾಜಿಕ ಸಂಬಂಧಗಳು. ಸ್ನೇಹಿತರು, ಸಹೋದ್ಯೋಗಿಗಳು ಮತ್ತು ಕುಟುಂಬದವರೊಂದಿಗೆ ಸಂಬಂಧಗಳು ಬಲವಾಗುತ್ತವೆ. ನಿಜವಾದ ಬೆಂಬಲ, ಸಹಾಯ ನಿಮ್ಮ ಹತ್ತಿರ ಬರುತ್ತದೆ. ಆತ್ಮವಿಶ್ವಾಸ ಹೆಚ್ಚಳ. ಡಿಸಿಷನ್ ಮೇಕಿಂಗ್ನಲ್ಲಿ ಸ್ಪಷ್ಟತೆ, ನಿಮ್ಮ ಶ್ರದ್ಧೆ ಮತ್ತು ಶಕ್ತಿ ಹೆಚ್ಚಾಗುತ್ತದೆ. ಈ ಕಾರಣಕ್ಕಾಗಿ ಈ ವರ್ಷ ನೀವು ಹೆಚ್ಚು ಧೈರ್ಯದಿಂದ ಕೆಲಸ ಮಾಡಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ಪ್ರತಿಯೊಬ್ಬರಿಗೂ ಕೆಲವು ಆಧ್ಯಾತ್ಮಿಕ ಪಥ, ಮನಸ್ಸಿನ ಶಾಂತಿ ಬೇಕಾಗುತ್ತದೆ. ಪ್ರತಿದಿನ ಧ್ಯಾನ, ದೇವರ ಸ್ಮರಣೆ, ಸೂರ್ಯ ಅಥವಾ ಬುಧ ಪೂಜೆ ನಿಮ್ಮ ಮನಸ್ಸಿಗೆ ಶಕ್ತಿ ಕೊಡುತ್ತದೆ. Emotional balance. ಸಾಲ, ಸ್ನೇಹ, ಪ್ರೀತಿ ಅಥವಾ ಕೆಲಸದಲ್ಲಿ ಆಗುವ ತೊಂದರೆಗಳಿಗೆ ಬದ್ಧವಾಗಿ ಪ್ರತಿಕ್ರಿಯೆ ನೀಡದಿರಿ. ಹೀಗಾಗಿ ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳಿ.
ಹಣಕಾಸಿನ ವಿಶ್ಲೇಷಣೆ. ಜನವರಿ, ಏಪ್ರಿಲ್ ಈ ಸಮಯದಲ್ಲಿ ನೀವು ಹೆಚ್ಚು ಖರ್ಚು ಮಾಡಬಹುದು, ಎಚ್ಚರಿಕೆ ಬೇಕು. ಮೇ, ಅಕ್ಟೋಬರ್ ಹಣಕಾಸಿನಲ್ಲಿ ಉತ್ತಮ ಸಮಯ. ಹೂಡಿಕೆ, ಲಾಭದಾಯಕ ಡೀಲ್ಗಳು ನಿಮ್ಮ ಹಿತಕ್ಕೆ. ನೀವು ಯಾವಾಗ ಸಾಲ ಕೊಡುವುದು ಅಥವಾ ದೊಡ್ಡ ಹಣದ ನಿರ್ಧಾರ ತೆಗೆದುಕೊಳ್ಳುವುದು, ಅದಕ್ಕೆ ಎರಡು ಬಾರಿ ಯೋಚಿಸಿ. ಉದ್ಯೋಗ ಅಂಡ್ ವ್ಯವಹಾರ. ಉದ್ಯೋಗಸ್ಥರು ಪ್ರಮೋಷನ್, ರೆಕಗ್ನಿಷನ್, ನ್ಯೂ ರೆಸ್ಪಾನ್ಸಿಬಿಲಿಟೀಸ್ ಇವು ನಿಮ್ಮ ಕಾದಿದೆ. ಮೇ, ಸೆಪ್ಟೆಂಬರ್ ಹೊಸ ಉದ್ಯೋಗದ ಅವಕಾಶಗಳು. ವ್ಯವಹಾರಿಗಳು ಎಕ್ಸ್ಪ್ಯಾನ್ಷನ್, ನ್ಯೂ ಕ್ಲೈಂಟ್ಸ್, ಡೀಲ್ಸ್ ಈ ವರ್ಷ ಲಾಭದಾಯಕ. ಆದರೆ ಪಾಲುದಾರರು ಯೋಗ್ಯವಾಗಿರಬೇಕು. ಅಗ್ರೀಮೆಂಟ್ಸ್ ಸ್ಪಷ್ಟವಾಗಿರಬೇಕು.
ಪ್ರೀತಿ ಮತ್ತು ವೈವಾಹಿಕ ಜೀವನ. ಸಿಂಗಲ್ ಕನ್ಯಾ ಹೊಸ ಪ್ರೀತಿ ಸಂಬಂಧಗಳು ಗಂಭೀರವಾಗಬಹುದು. ಆದರೆ ಓವರ್ ಥಿಂಕಿಂಗ್ ಅಥವಾ ಈಗೋ ದ್ವಂದ್ವ ಬರುವ ಸಾಧ್ಯತೆಯಿದೆ.
Married family support, mutual understanding ಮುಖ್ಯ. Words matter, stay calm and polite. ಆರೋಗ್ಯ. ಸಾಮಾನ್ಯವಾಗಿ ಆರೋಗ್ಯ ಚೆನ್ನಾಗಿದೆ. ಆದರೆ stress, anxiety, digestion, sleep problems ಗಮನವಿರಲಿ. ಹೆಚ್ಚು ಪ್ರಯೋಜನಕಾರಿ ಸಲಹೆ: ಡೈಲಿ ವಾಕಿಂಗ್, ಯೋಗ, ಪ್ರಾಣಾಯಾಮ, ಮೆಡಿಟೇಷನ್, ಹೆಲ್ತಿ ಡಯಟ್. ಮಾಸಿಕ ಮಾರ್ಗದರ್ಶನ. ಜನವರಿ, February financial caution. March, April work pressure, stay focused. May, June new opportunities in career and finance. July, August love and family improvement. September, October financial stability, good time for decisions. November, December health and mental peace, plan next year.
ಗುಪ್ತ ಪರಿಹಾರಗಳು ಅಂಡ್ ಶುಭ ಸೂಚನೆಗಳು.
ಶುಭ ದಿನಗಳು ಗುರುವಾರ, ಬುಧವಾರ. ಶುಭ ಬಣ್ಣ ಹಸಿರು, ಲೈಟ್ ಬಿಳಿ, ಗೋಲ್ಡನ್. ಪ್ರತಿದಿನ ಬೆಳಿಗ್ಗೆ ಬುಧನಿಗೆ ಪೂಜೆ, ಧ್ಯಾನ, ಜಪ, ಓಂ ಬುದ್ಧಾಯ ನಮಃ. ಚಿನ್ನದ ಶುದ್ಧ ವಸ್ತು ಸ್ಪರ್ಶಿಸಿ, ಧ್ಯಾನ. ಸಾರಾಂಶ್ ಅಂಡ್ ಮುಕ್ತಾಯ. 2026 ಕನ್ಯಾ ರಾಶಿಗೆ mental clarity, love and relationship balance, health awareness. ಈ ವರ್ಷ ನಿಮ್ಮ ಶಕ್ತಿ ಮತ್ತು ಪರಿಶ್ರಮಕ್ಕೆ ಬಹಳ ಫಲ ನೀಡಲಿದೆ. ವಿಷಯಗಳನ್ನು ಜಾಗರೂಕತೆಯಿಂದ ನಿರ್ವಹಿಸಿದರೆ ಯಶಸ್ಸು ಮತ್ತು ಸಂತೋಷ ನಿಮ್ಮ ಭಾಗವಾಗಲಿದೆ.
ವಿಡಿಯೋ ನಿಮಗೆ ಇಷ್ಟವಾದರೆ Like ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ. ಮುಂದಿನ ರಾಶಿಗಳ ಭವಿಷ್ಯವನ್ನು ತಪ್ಪದೇ ನೋಡಿ. ಧನ್ಯವಾದಗಳು. ಜೈ ಶ್ರೀರಾಮ್.